ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಟ್ರಸ್ಟ್ಗಳ ವರ್ಗೀಕರಣ ಅಂತನ್ನೋ ವಿಷಯ ಕುರಿತಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಈಗಾಗಲೇ ನಾನು ಟ್ರಸ್ಟ್ಗಳ ಕುರಿತಾಗಿ ವಿಡಿಯೋ ಮಾಡಿದ್ದೇನೆ. ಆದರೆ ವಿಶೇಷವಾಗಿ ವೀಕ್ಷಕರು ಸಾರ್ವಜನಿಕ ಟ್ರಸ್ಟು ಮತ್ತು ಖಾಸಗಿ ಟ್ರಸ್ಟ್ಗಳ ಕುರಿತಾಗಿ ಮಾಹಿತಿ ಕೊಡಿ ಅಂತ ಕೇಳಿದರು. ಸೊ ಅದಕ್ಕೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡುವಂಥ ಉದ್ದೇಶ ಇಟ್ಟುಕೊಂಡು ಈ ಒಂದು ವಿಡಿಯೋ ಮಾಡಿದ್ದೇನೆ. ಈಗಾಗಲೇ ನಾನು ಹೇಳಿದಂತೆ ಟ್ರಸ್ಟ್ನಲ್ಲಿ ಮುಖ್ಯವಾಗಿ ನಾಲ್ಕು ವಿಧದ ವ್ಯಕ್ತಿಗಳು ಬರ್ತಾರೆ. ಟ್ರಸ್ಟನ್ನು ನಿರ್ಮಾಣ ಮಾಡಿರ್ತಾನೆ ಲೇಖಕ, ನಿರ್ಮಾತೃ, ಕರ್ತ, ಅಂದರೆ ಇಂಗ್ಲೀಷ್ನೊಳಗೆ ಆಥರ್, ಸೆಟ್ಲರ್, ಟ್ರಸ್ಟರ್, ಡೋನರ್ ಅಂತ ಹೇಳಿ. ಈ ರೀತಿ ವ್ಯಕ್ತಿ ಒಬ್ಬ ಟ್ರಸ್ಟನ್ನು ನಿರ್ಮಾಣ ಮಾಡ್ತಾನೆ. ಆ ಟ್ರಸ್ಟನ್ನು ಕಾರ್ಯರೂಪಕ್ಕೆ ತರುವಂಥ ಒಬ್ಬ ವ್ಯಕ್ತಿ ಅವಾಗ ನಿರ್ವಾಹಕ, ಎಕ್ಸಿಕ್ಯೂಟರ್ ಅಂತ ಹೇಳ್ತಾರೆ. ಅಂದರೆ ಅವನಿಗೆ ಬೇರೆ ಯಾವುದೇ ಒಂದು ಅಲ್ಲಿ ಹೊಣೆಗಾರಿಕೆ ಇರುವುದಿಲ್ಲ. ಆ ಟ್ರಸ್ಟನ್ನು ಯಥಾವತ್ತಾಗಿ ಕಾರ್ಯರೂಪಕ್ಕೆ ತರುವುದು, ಅಂದರೆ ರಿಜಿಸ್ಟ್ರೇಷನ್ ಮಾಡೋದಾಗಲಿ ಅಥವಾ ಅದನ್ನು ಯಾರಿಗೆ ಟ್ರಸ್ಟಿ ಇರ್ತಾರೋ ಅವ್ರಿಗೆ ವಹಿಸಿಕೊಡೋದಾಗಲಿ, ಈ ರೀತಿ ಒಂದು ಜವಾಬ್ದಾರಿ ಆಗಿರ್ತದೆ. ಮತ್ತು ಟ್ರಸ್ಟಿ ಅಂತಂದರೆ ಆ ಟ್ರಸ್ಟ್ನಲ್ಲಿರುವ ಉದ್ದೇಶವನ್ನು ಈಡೇರಿಸುವಂಥ ಕೆಲಸವನ್ನು ನಿರ್ವಹಿಸುವಂಥ ಒಂದು ಹೊಣೆಗಾರಿಕೆ ಆಗಿರ್ತದೆ. ಆ ಟ್ರಸ್ಟಿಗಳು ಟ್ರಸ್ಟ್ನಲ್ಲಿರುವಂಥ ಆಸ್ತಿಯನ್ನು, ಸ್ವತ್ತನ್ನು ಬಳಸಿ ಯಾರಿಗೆ ಆ ಆಸ್ತಿಯ ಫಲ ಮುಟ್ಟಬೇಕಾಗಿದೆ, ಸ್ವತ್ತಿನಲ್ಲಿರುವಂಥ ಲಾಭಾಂಶಗಳನ್ನು ಅಥವಾ ಒಂದು ಹ ಏನು ಹಣ ಇದ್ದಿರ್ಬೋದು ಅದರ ಒಂದು ಪ್ರತಿಫಲವನ್ನು ಯಾರಿಗೆ ಮುಟ್ಟಿಸ್ಬೇಕಾಗಿದೆ, ಆ ಒಂದು ಏನು ಟ್ರಸ್ಟನ್ನು ನಡೆಸಿಕೊಂಡು ಹೋಗಿ ಅದರ ಫಲಾನುಭವಿಗಳಿಗೆ ಅದರ ಫಲ ಮುಟ್ಟಿಸುವಂಥ ಕೆಲಸವನ್ನು ಈ ಟ್ರಸ್ಟಿಗಳು ಮಾಡಬೇಕಾಗ್ತದೆ. ಅದು ಒಂದು ಸಂಸ್ಥೆಯ ಒಂದು ವ್ಯವಸ್ಥಾಪಕ ನಿರ್ದೇಶಕ ಅಂತ ಯಾವ ರೀತಿ ಹೇಳ್ತೀವಿ ಅದೇ ಥರ ಟ್ರಸ್ಟಿಗಳು ಕೆಲಸ ಮಾಡ್ತಾರೆ. ಮತ್ತು ಫಲಾನುಭವಿಗಳಂದರೆ ಆ ಟ್ರಸ್ಟಿನ ಮೂಲತಃ ಫಲಾನುಭವಿಗಳಾಗಿರ್ತಾರೆ, ಅವರಿಗೆ ಆ ಪ ಟ್ರಸ್ಟ್ನ ಪ್ರತಿಫಲ ಮುಟ್ಟಬೇಕಾಗ್ತದೆ. ಸೊ ಈ ರೀತಿ ಇಲ್ಲಿ ಟ್ರಸ್ಟ್ನ ವ್ಯಕ್ತಿಗಳು ಬರ್ತಾರೆ. ಟ್ರಸ್ಟ್ನಲ್ಲಿ ಇರುವಂಥ ವ್ಯಕ್ತಿಗಳನ್ನು ವರ್ಗೀಕರಿಸ್ಬೋದು. ಇನ್ನು ಟ್ರಸ್ಟ್ಗಳನ್ನು ಯಾವ ರೀತಿ ವರ್ಗೀಕರಿಸ್ಬೋದು ಅಂದರೆ ಮುಖ್ಯವಾಗಿ ಖಾಸಗಿ ಟ್ರಸ್ಟ್ಗಳು ಮತ್ತು ಸಾರ್ವಜನಿಕ ಟ್ರಸ್ಟ್ ಅಂತೇಳಿ ಎರಡು ವಿಧವಾಗಿ ವರ್ಗೀಕರಿಸ್ಬೋದು. ಇನ್ನು ಸಾರ್ವಜನಿಕ ಟ್ರಸ್ಟ್ಗಳ ಕುರಿತಾಗಿ ವಿವರವಾಗಿ ಮತ್ತೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಟ್ರಸ್ಟ್ಗಳನ್ನು ಇನ್ನೊಂದು ರೀತಿಯಲ್ಲಿ ವ್ಯಕ್ತ ಮತ್ತು ಅವ್ಯಕ್ತ ಟ್ರಸ್ಟ್ಗಳಂತೂ ಕೂಡ ವರ್ಗೀಕರಿಸ್ಬೋದು. ವ್ಯಕ್ತ ಅಂತಂದರೆ ಈಗಾಗಲೇ ಕರಾರಿನ ಕಾಯ್ದೆಯಲ್ಲಿ ಈಗ ಹೇಳಿದ್ದೇನೆ ನಾನು, ವ್ಯಕ್ತ ಕರಾರುಗಳು, ಅವ್ಯಕ್ತ ಕರಾರುಗಳು ಅಥವಾ ಎಕ್ಸ್ಪ್ರೆಸ್ ಆಫರ್ಸ್, ಇಂಪ್ಲಾಯ್ಡ್ ಆಫರ್ಸ್ ಅಂತೇಳಿ. ಸೊ ಅಲ್ಲಿ ಮೌಖಿಕವಾಗಿ ಅಥವಾ ಲಿಖಿತವಾಗಿ ತಿಳಿಸಿದಂಥ ಮಾಡಿದಂಥ ಒಂದು ಟ್ರಸ್ಟು ಅದು ವ್ಯಕ್ತ ಟ್ರಸ್ಟ್ ಅಂತ ಆಗ್ತದೆ. ಮತ್ತು ಯಾವುದೇ ಮೌಖಿಕವಾಗಿ ಅಥವಾ ಲಿಖಿತವಾಗಿ ಇಲ್ಲದೆ ಅವರ ಒಂದು ಸಂಜ್ಞೆಯ ಮೂಲಕ ಅಥವಾ ವರ್ತನೆಯ ಮೂಲಕ ಒಂದು ಟ್ರಸ್ಟನ್ನು ನಿರ್ಮಾಣ ಮಾಡಿದರೆ, ಅವರ ನಡವಳಿಕೆ ಮೂಲಕ ಟ್ರಸ್ಟನ್ನು ನಿರ್ಮಾಣ ಮಾಡಿದರೆ ಅದು ಒಂದು ಅವ್ಯಕ್ತ ಟ್ರಸ್ಟ್ ಅಂತ ಆಗ್ತದೆ. ಇನ್ನು ಖಾಸಗಿ ಟ್ರಸ್ಟ್ಗಳನ್ನು ವರ್ಗೀಕರಿಸಬಹುದಾದರೆ ಇಲ್ಲಿ ಐದು ವಿಧದ ಖಾಸಗಿ ಟ್ರಸ್ಟನ್ನು ನಾವು ಗುರುತಿಸ್ಬೋದು. ಮೊದಲನೇದಾಗಿ ಹಿಂತೆಗೆದುಕೊಳ್ಳಬಹುದಾದ ಟ್ರಸ್ಟ್ಗಳಂತೇಳಿ ರಿವೋಕೇಬಲ್ ಟ್ರಸ್ಟ್ ಅಂತ ಹೇಳ್ತೀವಿ. ಈ ಟ್ರಸ್ಟ್ಗಳು ಏನು ಟ್ರಸ್ಟನ್ನು ನಿರ್ಮಾಣ ಮಾಡಿರ್ತಾನೆ ಕರ್ತು, ಅವನಿಗೆ ಆ ಟ್ರಸ್ಟ್ಗಳ ಮೇಲೆ ಒಂದು ನಿಯಂತ್ರಣ ಇರ್ತದೆ ಮತ್ತು ಅವನು ತನ್ನ ಜೀವಿತಾವಧಿಯಲ್ಲಿ ಆ ಟ್ರಸ್ಟನ್ನು ಕುರಿತಾಗಿ ಮಾರ್ಪಾಟು ಮಾಡುವಂತಹದ್ದು ಅಥವಾ ಅದನ್ನು ಟ್ರಸ್ಟನ್ನು ಬೇಡ ಅಂದರೆ ಅಂತ್ಯಗೊಳಿಸುವಂಥದ್ದು, ಈ ಒಂದು ಅಧಿಕಾರ ಅಂದರೆ ಅವನ ಕಂಟ್ರೋಲ್ನಲ್ಲಿಗೆ ಇಟ್ಟುಕೊಂಡು ಮಾಡಿದಂಥ ಒಂದು ಟ್ರಸ್ಟ್ ಆಗಿರ್ತದೆ. ಮತ್ತು ಇನ್ನು ಇರ್ರಿವೋಕಬಲ್ ಟ್ರಸ್ಟ್ ಅಂತ, ಬದಲಾಯಿಸಲಾಗದ ಟ್ರಸ್ಟ್ ಅಂತಂದರೆ ಒಮ್ಮೆ ಅವನು ಟ್ರಸ್ಟ್ ನಿರ್ಮಾಣ ಮಾಡಿದಂದರೆ ಅವನ ಒಂದು ಅಲ್ಲಿ ಅಧಿಕಾರ ಕೊನೆಗೊಳ್ತದೆ, ಸಂಪೂರ್ಣವಾಗಿ ಆ ಸ್ವತ್ತನ್ನು ಬೇರೆಯವರಿಗೆ ವರ್ಗಾಯಿಸ್ತಾನೆ. ಅಂದರೆ ಟ್ರಸ್ಟಿಗಳನ್ನು ನೋಡ್ಕೋಬೇಕಾಗ್ತದೆ. ಅಲ್ಲಿ ಅವನ ಏನು ಉದ್ದೇಶ ಇರ್ತದೆ ಆ ಉದ್ದೇಶವನ್ನು ಈಡೇರಿಸುವಂಥ ಕೆಲಸ ಆ ಟ್ರಸ್ಟಿಗಳು ಮಾಡಬೇಕಾಗ್ತದೆ. ಸೊ ಹೀಗಾಗಿ ಈ ಟ್ರಸ್ಟನ್ನು ಒಮ್ಮೆ ನಿರ್ಮಾಣ ಮಾಡಿದರೆ ಅದನ್ನು ಹಿಂತೆಗೆದುಕೊಳ್ಳಕ್ಕೆ ಬರುವುದಿಲ್ಲ. ಮತ್ತು ಇದನ್ನು ಹೆಚ್ಚಾಗಿ ಎಷ್ಟು ಆಸ್ತಿ ಮತ್ತು ಏನು ಎಸ್ಟೇಟ್ಗಳ ಒಂದು ರಕ್ಷಣೆಗಾಗಿ ಅಥವಾ ಅವರ ಬ ಅವುಗಳ ಬಳಕೆಗಾಗಿ ಈ ಒಂದು ಇರ್ರಿವೋಕಬಲ್ ಟ್ರಸ್ಟನ್ನು ನಿರ್ಮಾಣ ಮಾಡ್ತಾರೆ. ಡಿಸ್ಕ್ರಿಷನರಿ ಟ್ರಸ್ಟ್ ಅಂತ ಬರ್ತವೆ, ಅಂದರೆ ವಿವೇಚನಾಶೀಲ ಟ್ರಸ್ಟ್ಗಳಂತಂದರೆ ಇಲ್ಲಿ ಟ್ರಸ್ಟಿಗಳಿಗೆ ಒಂದು ವಿವೇಚನೆ ಕೊಡ್ತಾರೆ. ಅಂದರೆ ಆ ಟ್ರಸ್ಟಿಗಳು ಅದನ್ನು ಯಾವ ರೀತಿ ನೋಡ್ಕೊಂಡು ಹೋಗಬೇಕು, ಅದನ್ನು ಯಾವ ರೀತಿ ಅದನ್ನು ಬಳಸಬೇಕು, ಯಾವ ರೀತಿ ಆ ಉದ್ದೇಶವನ್ನು ಈಡೇರಿಸಬೇಕು ಅನ್ನೋದನ್ನು ನಾವು ವಿವರಣೆ ಕೊಟ್ಟಿರೋದಿಲ್ಲ. ಸೊ ಹಂತಲ್ಲಿ ಆ ಒಂದು ವಿವೇಚನೆ ಏನಿದೆ ಟ್ರಸ್ಟಿಗಳಿಗಿರ್ತದೆ, ಅದನ್ನು ಯಾವ ರೀತಿ ಬಳಸಬೇಕು ಮತ್ತು ಯಾವ ರೀತಿ ಫಲಾನುಭವಿಗಳಿಗೆ ಅದರ ಪ್ರತಿಫಲವನ್ನು ಮುಟ್ಟಿಸ್ಬೇಕು ಅನ್ನೋದನ್ನು. ಸೊ ಈ ರೀತಿ ಇಲ್ಲಿ ಟ್ರಸ್ಟಿಗಳಿಗೆ ಒಂದು ಸ್ವಾತಂತ್ರ್ಯ ಇರ್ತದೆ, ಫ್ಲೆಕ್ಸಿಬಿಲಿಟಿ ಇರ್ತದೆ. ಸೊ ಅವರು ಅದನ್ನು ತಮ್ಮ ಒಂದು ವಿವೇಚನೆಗೆ ತಕ್ಕಂತೆ ಅದನ್ನು ಸೂಕ್ತವಾಗಿ ಬಳಸುವಂಥ ಅಧಿಕಾರವನ್ನು ಟ್ರಸ್ಟಿಗಳು ಹೊಂದಿರ್ತಾರೆ. ಇನ್ನು ಡಿಟರ್ಮಿನೇಟೆಡ್ ಟ್ರಸ್ಟ್ ಅಂತಂದರೆ ಅವರಿಗೆ ಟ್ರಸ್ಟಿಗಳಿಗೆ ಯಾವುದೇ ಒಂದು ವಿವೇಚನೆ ಇರುವುದಿಲ್ಲ. ಅಲ್ಲಿ ಟ್ರಸ್ಟ್ ನಿರ್ಮಾಣ ಮಾಡಿದಂಥ ನಿರ್ಮಾತೃ ಏನದಾನೆ ಅವನು ಅದನ್ನು ನಿರ್ದಿಷ್ಟಪಡಿಸಿರ್ತಾನೆ, ಯಾವ ರೀತಿ ಅದನ್ನು ನಡೆಸ್ಕೊಂಡು ಹೋಗ್ಬೇಕು, ಯಾವ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು, ಹೊಣೆಗಾರಿಕೆಗಳನ್ನು, ವಿಧಾನಗಳನ್ನು ಅವನು ಸ್ಪಷ್ಟವಾಗಿ ಆ ಟ್ರಸ್ಟ್ನೊಳಗೆ ನಮೂದಿಸಿರ್ತಾನೆ. ಹೀಗಾಗಿ ಅಲ್ಲಿ ಅವರಿಗೆ ಯಾವುದೇ ಒಂದು ಅವಕಾಶ, ಆಪ್ಷನ್ ಇರುವುದಿಲ್ಲ. ಅದರಲ್ಲಿ ಇರುವಂಥ ನಿಯಮಾವಳಿಗಳ ಪ್ರಕಾರ, ಬೈಲಾಗಳ ಪ್ರಕಾರ ಅವರು ಟ್ರಸ್ಟನ್ನು ನಡೆಸ್ಕೊಂಡು ಹೋಗಬೇಕಾಗ್ತದೆ. ಇದು ವಿವೇಚನಾರಹಿತ ನಿರ್ಧರಿತ ಟ್ರಸ್ಟ್ ಅಂತ ಹೇಳ್ಬೋದು. ಇನ್ನು ಮೃತ್ಯುಪತ್ರದ ಟ್ರಸ್ಟ್ ಅಂತ ಬರ್ತವೆ, ಅಂದರೆ ಟೆಸ್ಟಾಮೆಂಟ್ರಿ ಟ್ರಸ್ಟ್ ಬರ್ತವೆ. ಟ್ರಸ್ಟನ್ನ ಕರ್ತ ಏನದಾನೆ ಅವನು ಅವನ ಜೀವಿತಾವಧಿಯಲ್ಲಿ ಅದು ಬರುವುದಿಲ್ಲ, ಅವನ ಮರಣದ ನಂತರ ಈ ಟ್ರಸ್ಟ್ ಜಾರಿಗೆ ಬರ್ತದೆ. ಅಂದರೆ ಅವನು ಇರುವವರೆಗೆ ಆ ಸ್ವತ್ತನ್ನು ತಾನೇ ಉಪಯೋಗಿಸ್ತಾನೆ. ನನ್ನ ಮರಣಾನಂತರ ಈ ಸ್ವತ್ತನ್ನು ಈ ಟ್ರಸ್ಟಿಗಳು ನೋಡ್ಕೊಂಡು ಹೋಗ್ಬೇಕು ಮತ್ತು ಇಂಥ ಫಲಾನುಭವಿಗಳೇ ಅದರ ಪ್ರತಿಫಲವನ್ನು ಮುಟ್ಟಿಸ್ಬೇಕಂತ ಹೇಳಿ ಅವನು ಬರೆದು ಕೊಟ್ಟಿದ್ದರೆ ಅದು ಮೃತ್ಯುಪತ್ರದ ಟ್ರಸ್ಟ್ ಆಗ್ತದೆ. ಇವನು ಸಾಮಾನ್ಯವಾಗಿ ಅಪ್ರಾಪ್ತ ವಯಸ್ಕರಿದ್ರೆ ಅವರ ಸಲುವಾಗಿ, ಅವರು ಪ್ರಾಪ್ತ ವಯಸ್ಕರಾದ್ರಂತ ಜಾರಿಗೆ ಬರುವಂಥದ್ದು, ಅಥವಾ ಬೇರೆ ರೀತಿ ಅವನು ನಮೂದಿಸಿದಂಥ ಫಲಾನುಭವಿಗಳಿಗೆ ಸ್ವತ್ತನ್ನು ನಿರ್ವಹಿಸಲು ಮತ್ತು ರಕ್ಷಿಸಲು ಅವುಗಳನ್ನು ಈ ರೀತಿ ಟ್ರಸ್ಟ್ಗಳನ್ನು ಮಾಡ್ತಾರೆ. ಅಂದರೆ ಅವರ ಮರಣಾನಂತರ ಜಾರಿಗೆ ಬರುವಂಥ ಉದ್ದೇಶ ಇಟ್ಟುಕೊಂಡು ಇಲ್ಲಿ ಟ್ರಸ್ಟ್ ಮಾಡಿರ್ತಾರೆ. ಸೊ ಈ ರೀತಿ ಇಲ್ಲಿ ಖಾಸಗಿ ಟ್ರಸ್ಟ್ಗಳನ್ನು ವರ್ಗೀಕರಿಸ್ಬೋದು. ಆದರೆ ಸಾರ್ವಜನಿಕ ಟ್ರಸ್ಟ್ನಲ್ಲಿ ಈ ರೀತಿ ವರ್ಗಾವಣೆ ಇರುವುದಿಲ್ಲ. ಅಲ್ಲಿ <clears throat> ಸಾರ್ವಜನಿಕ ಉದ್ದೇಶಕ್ಕಾಗಿ ಒಮ್ಮೆ ಕೊಟ್ಟಂಥ ನಿರ್ಮಿಸಿದಂಥ ಒಂದು ಟ್ರಸ್ಟು ಅದು ಸಾರ್ವಜನಿಕ ಉದ್ದೇಶಕ್ಕಾಗಿ ಬಳಕೆ ಆಗ್ತದೆ. ಆ ಸಾರ್ವಜನಿಕ ಉದ್ದೇಶದೊಳಗೆ ಏನು ದತ್ತಿ ಉದ್ದೇಶ ಇರ್ಬೋದು ಅಥವಾ ಧಾರ್ಮಿಕ ಉದ್ದೇಶ ಇರ್ಬೋದು, ಎರಡು ರೀತಿ ಉದ್ದೇಶ ಇರ್ತದೆ. ಇನ್ನು ಖಾಸಗಿ ಮತ್ತು ಸಾರ್ವಜನಿಕ ಟ್ರಸ್ಟ್ಗಳ ನಡುವಿನ ವ್ಯತ್ಯಾಸವನ್ನು ನಾವು ಗಮನಿಸಿದಾಗ, ಒಂದೊಂದೇ ಅಂಶಗಳನ್ನು ನಾವು ನೋಡಿದಾಗ ನಿಮಗೆ ವ್ಯತ್ಯಾಸ ಗೊತ್ತಾಗ್ತದೆ. ಒಂದನೇದಾಗಿ ಅಲ್ಲಿ ಯಾವ ರೀತಿ ಕಾನೂನು ಅನ್ವಯ ಆಗ್ತದೆ ಅಂದರೆ, ಸಾರ್ವಜನಿಕ ಟ್ರಸ್ಟ್ ಒಳಗೆ ಆಯಾ ರಾಜ್ಯದ ನಿಯಮಗಳು ಏನಿದಾವೆ ಆ ನಿಯಮಗಳು, ಕಾನೂನುಗಳು ಆ ಒಂದು ಸಾರ್ವಜನಿಕ ಟ್ರಸ್ಟ್ಗೆ ಅನ್ವಯ ಆಗ್ತದೆ. ಆದರೆ ಖಾಸಗಿ ಟ್ರಸ್ಟ್ನಲ್ಲಿ ಇಂಡಿಯನ್ ಟ್ರಸ್ಟ್ ಆಕ್ಟ್, ಭಾರತೀಯ ಟ್ರಸ್ಟ್ ಕಾಯ್ದೆ ಅದು ಅನ್ವಯ ಆಗ್ತದೆ. ಈ ಸಾರ್ವಜನಿಕ ಟ್ರಸ್ಟ್ನೊಳಗೆ ಈ ಫಲಾನುಭವಿಗಳು ಯಾವ ವ್ಯಕ್ತಿ ನಿರ್ದಿಷ್ಟವಾಗಿರುವುದಿಲ್ಲ, ಸಾರ್ವಜನಿಕರಿಗೆ ಒಟ್ಟಾರೆಗೆ ಸಮಾಜಕ್ಕೆ ಅದು ಅನ್ವಯ ಆಗಿರುತ್ತಂತ ಒಂದು ಟ್ರಸ್ಟ್ ಇರ್ತದೆ. ಹೀಗಾಗಿ ಅಲ್ಲಿ ವ್ಯಕ್ತಿಗಳು ಯಾರು ಆ ಫಲಾನುಭವಿಗಳು ಅಂತಂದ್ರೆ ಹೇಳಕ್ ಬರೋದಿಲ್ಲ, ಅನಿಶ್ಚಿತವಾಗಿರ್ತದೆ. ಇವರಿಗೆ ಅಂತ ಏನು ಇರುವುದಿಲ್ಲ. ಸೊ ಸಾರ್ವಜನಿಕರಾಗಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಅನ್ವಯಿಸುವಂತ ಒಂದು ಟ್ರಸ್ಟ್ ಇರ್ತದೆ. ಸೊ ಅದಕ್ಕಾಗಿ ಅಲ್ಲಿ ಫಲಾನುಭವಿಗಳು ಒಟ್ಟಾರೆ ಸಮಾಜ ಅಂತೇಳಿ ಸಾರ್ವಜನಿಕ ಅಂತ ಹೇಳ್ಬೋದು. ಆದರೆ ಖಾಸಗಿ ಟ್ರಸ್ಟ್ನೊಳಗೆ ಗೊತ್ತಿರುವಂತ ನಿರ್ದಿಷ್ಟಪಡಿಸಿದಂಥ ಫಲಾನುಭವಿಗಳಿರ್ತಾರೆ. ಸಾಮಾನ್ಯವಾಗಿ ಟ್ರ ಇಂಥ ಟ್ರಸ್ಟ್ಗಳನ್ನು ಯಾವಾಗಲೂ ಟ್ರಸ್ಟನ್ನು ಮಾಡಬೇಕಾದಂಥ ವ್ಯಕ್ತಿ ತನ್ನ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಅಥವಾ ಇತರ ಕುಟುಂಬದ ಸದಸ್ಯರಿಗೆ ಅವನು ಅದರ ಲಾಭ ಮುಟ್ಲಿ ಅಂತ ಹೇಳಿ ಅವನು ಒಂದು ಖಾಸಗಿ ಟ್ರಸ್ಟ್ ಮಾಡಿರ್ತಾನೆ. ಅಲ್ಲಿ ನಿರ್ದಿಷ್ಟಪಡಿಸಿದ ವ್ಯಕ್ತಿಗಳಿರ್ತಾರೆ. ಸೊ ಅವರಿಗೆ ಮಾತ್ರ ಆ ಟ್ರಸ್ಟ್ನ ಪ್ರತಿಫಲ ಮುಟ್ಟಬೇಕಾಗ್ತದೆ. ಸೊ ಅವ್ರನ್ನ ಹೊರತುಪಡಿಸಿ ಬೇರೆಯವರಿಗೆ ಅಲ್ಲಿ ಆ ಒಂದು ಯಾವುದೇ ರೀತಿಯಲ್ಲಿ ಅವಕಾಶ ಇರುವುದಿಲ್ಲ. ಇನ್ನು ಟ್ರಸ್ಟಿಶಿಪ್ ಅಂದ್ರೆ ಟ್ರಸ್ಟ್ ಅನ್ನು ಯಾವ ನಡೆಸ್ಕೊಂಡು ಹೋಗ್ಬೇಕಂದ್ರೆ ಸಾರ್ವಜನಿಕ ಉದ್ದೇಶ ಇದ್ದಾಗ ಅಲ್ಲಿ ಟ್ರಸ್ಟ್ಗಳ ಮಂಡಳಿ ಒಂದು ಆಡಳಿತ ಮಂಡಳಿ ಅಂತ ನಿರ್ಮಾಣ ಆಗ್ತದೆ. ಆ ಟ್ರಸ್ಟಿಗಳು ಒಂದು ವ್ಯವಸ್ಥೆ ನೋಡ್ಕೊಂಡು ಹೋಗ್ಬೇಕಾಗ್ತದೆ. ಯಾವ ರೀತಿ ಒಂದು ಸೊಸೈಟಿ ಅಥವಾ ಸಂಘ ಇರ್ತದೆ ಆ ರೀತಿ ಇಲ್ಲಿ ಟ್ರಸ್ಟಿ ನಡ್ಕೊಂಡು ಹೋಗ್ಬೇಕಾಗ್ತದೆ. ಆದರೆ ಖಾಸಗಿ ಟ್ರಸ್ಟ್ನೊಳಗೆ ಈ ರೀತಿ ಕಮಿಟಿ ಅಥವಾ ಆಡಳಿತ ಮಂಡಳಿ ಅಂತ ಏನು ಬೇರೋದಿಲ್ಲ. ಕೇವಲ ಒಂದು ನಿರ್ದಿಷ್ಟಪಡಿಸಿದ ವ್ಯಕ್ತಿ ಒಬ್ಬ ಏನು ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಇರ್ತೇವೆ ಆ ರೀತಿಯಲ್ಲಿ ಸೀಮಿತ ಸಂಖ್ಯೆಯ ನೇಮಕಗೊಂಡ ಅಥವಾ ವ್ಯವಸ್ಥಾಪಕ ಟ್ರಸ್ಟಿಗಳಿಂದ ನಿರ್ವಹಿಸಲ್ಪಡ್ತದೆ. ಸೊ ಇದು ಖಾಸಗಿ ಟ್ರಸ್ಟು. ಇನ್ನು ಅವಧಿ ಮತ್ತು ಆದ್ಯತೆಯನ್ನು ನೋಡಿದಾಗ ಸಾಮಾನ್ಯವಾಗಿ ಖಾಸಗಿ ಟ್ರಸ್ಟ್ಗಳಿಗಿಂತ ಹೆಚ್ಚು ಶಾಶ್ವತ ಮತ್ತು ಆದ್ಯತೆಯನ್ನು ನೀಡಲಾಗ್ತದೆ, ಹೆಚ್ಚು ವ್ಯಾಪಕ ಒಂದು ವ್ಯಾಪ್ತಿಯನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಇಲ್ಲಿ ಖಾಸಗಿ ಟ್ರಸ್ಟ್ಗಿಂತ ಸಾರ್ವಜನಿಕ ಟ್ರಸ್ಟು ಹೆಚ್ಚು ಶಾಶ್ವತವಾದಂಥ ಉದ್ದೇಶವನ್ನು ಹೊಂದಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆದರೆ ಖಾಸಗಿ ಟ್ರಸ್ಟು ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಅಥವಾ ನಿರ್ದಿಷ್ಟ ಕಾಲಾವಧಿಗಾಗಿ ಮಾತ್ರ ಅನ್ವಯಿಸುವಂಥದ್ದು. ಹೀಗಾಗಿ ಇಲ್ಲಿ ಖಾಸಗಿ ಟ್ರಸ್ಟು ತಾತ್ಕಾಲಿಕ ಸ್ವಭಾವವನ್ನು ಹೊಂದಿರ್ತದೆ. ಇನ್ನು ನೋಂದಣಿಯ ಕುರಿತಾಗಿ ಹೇಳ್ಬೇಕಂದ್ರೆ ಸ್ಥಿರ ಆಸ್ತಿಗೆ ಕಡ್ಡಾಯವಾಗಿ ನೋಂದಣಿ ಮಾಡಬೇಕಾಗ್ತೈತೆ ಸಾರ್ವಜನಿಕ ಟ್ರಸ್ಟ್ನೊಳಗೆ. ಆದರೆ ಚರಾಸ್ತಿ ಇದ್ರೆ ಆಪ್ಷನ್ ಅದೇ, ಅವರು ಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡ್ಬೋದು ಅಥವಾ ಬಿಡ್ಬೋದು. ಆದರೆ ಇಲ್ಲಿ ಖಾಸಗಿ ಟ್ರಸ್ಟ್ನೊಳಗೆ ನೋಂದಣಿ ಕಡ್ಡಾಯವಿಲ್ಲ. ಅದು ಖಾಸಗಿಯಾಗಿರುವಂಥ ಇರುವುದರಿಂದ ಅಲ್ಲಿ ಅವರ ಒಂದು ವೈಯಕ್ತಿಕ ಏನು ಒಂದು ಈಗಾಗಲೇ ಹೇಳಿದಂತೆ ಮರಣಶಾಸನದ ಮೂಲಕ ಸಹಿತನೂ ಒಂದು ವಿಲ್ ಮಾಡ್ಬೋದು. ಅಂಥ ಮರಣಶಾಸನವನ್ನು ಒಂದು ಬಿಳಿ ಕಾಗದ ಮೇಲೆ ಸಹಿತ ಮಾಡ್ಬೋದು. ಸೊ ಹೀಗಾಗಿ ಇಲ್ಲಿ ಕಡ್ಡಾಯವಾಗಿ ನೋಂದಣಿ ಅವಶ್ಯಕತೆ ಇಲ್ಲ. ಆದರೂ ಸಹಿತ ಯಾವುದೇ ಒಂದು ಟ್ರಸ್ಟನ್ನು ನಾವು ಗುರುತಿಸಬೇಕಾದ್ರೆ, ಅದಕ್ಕೆ ಮಾನ್ಯತೆ ಕೊಡಬೇಕಾದ್ರೆ, ನ್ಯಾಯಾಲಯದಲ್ಲಿ ಅದು ವಿವಾದ ಉಂಟಾದರೆ ಅದಕ್ಕೆ ಸಿದ್ಧ ಮಾಡಬೇಕಂತಂದ್ರೆ ಯಾವುದೇ ಟ್ರ ರೀತಿಯ ಟ್ರಸ್ಟ್ ಇರಲಿ, ಅದು ಸ್ಥಿರಾಸ್ತಿ ಇರಲಿ, ಆಸ್ತಿ ಇರಲಿ ಅಥವಾ ಖಾಸಗಿ ಟ್ರಸ್ಟ್ ಇರಲಿ, ಸಾರ್ವಜನಿಕ ಟ್ರಸ್ಟ್ ಇರಲಿ, ಅಲ್ಲಿ ನೋಂದಣಿ ಮಾಡುವುದು ಸೂಕ್ತ ಮತ್ತು ಉತ್ತಮ ಅಂತೇಳಿ ಇಲ್ಲಿ ಹೇಳ ಬಯಸ್ತೀನಿ. ಮತ್ತು ಈ ಸಾರ್ವಜನಿಕ ಟ್ರಸ್ಟ್ನೊಳಗೆ ದತ್ತಿ ಉದ್ದೇಶ ಅಂದರೆ ಸಮಾಜಕ್ಕೆ ಉಪಯೋಗವಾಗುವಂಥ ಸಾರ್ವಜನಿಕ ಅಂದರೆ ಯಾವುದೇ ಒಂದು ಧರ್ಮ, ಜಾತಿ, ವರ್ಗ, ಜನಾಂಗ ಪಂಥ ಪಂಗಡ ಅಂತೇಳಿ ಯಾವುದೇ ವಿಂಗಡಣೆ ಇಲ್ಲದೆ ಎಲ್ಲ ವರ್ಗಕ್ಕೂ ಅನ್ವಯಿಸುವಂಥ ಸಾಮಾಜಿಕ ಉದ್ದೇಶ ಇಟ್ಟುಕೊಂಡು, ದತ್ತಿ ಉದ್ದೇಶ ಇಟ್ಟುಕೊಂಡು ಟ್ರಸ್ಟನ್ನು ಮಾಡುವಂಥದ್ದು ಒಂದು. ಎರಡನೇದು ಧಾರ್ಮಿಕ ಉದ್ದೇಶ. ಹೀಗಾಗಿ ಆ ಯಾವ ಧಾರ್ಮಿಕ ಪಂಗಡಕ್ಕೆ ಸೇರಿರ್ತೈತೆ ಆ ಒಂದು ಧಾರ್ಮಿಕದ ಪಂಗಡಕ್ಕೆ ಮಾತ್ರ ಅದು ಸಾಮಾನ್ಯವಾಗಿ ಅನ್ವಯಿಸ್ತಿರ್ತದೆ. ಹೀಗಾಗಿ ಯಾವುದೇ ಒಂದು ನಿರ್ದಿಷ್ಟ ಧಾರ್ಮಿಕ ಉದ್ದೇಶಕ್ಕಾಗಿ ಟ್ರಸ್ಟ್ ಮಾಡಿದಾಗ ಅದೇ ಧಾರ್ಮಿಕ ಪಂಗಡದ ಜನ ಸಹಜವಾಗಿ ಅದರ ಫಲ ಪ್ರತಿಫಲವನ್ನು ಪಡೆಯುವಂಥದ್ದು ಕಂಡು ಬರ್ತದೆ. ಇಲ್ಲಿ ಎರಡು ರೀತಿ ಟ್ರಸ್ಟ್ಗಳು ಸಾರ್ವಜನಿಕ ಟ್ರಸ್ಟ್ನಲ್ಲಿ ನಾವು ವರ್ಗೀಕರಿಸ್ಬೋದು. ಆದರೆ ಖಾಸಗಿ ಟ್ರಸ್ಟ್ನಲ್ಲಿ ಈಗಾಗಲೇ ವಿವರಿಸಿದಂತೆ ಹಿಂತೆಗೆದುಕೊಳ್ಳಬಹುದಾದಂಥ ಬದಲಾಯಿಸಲಾಗದ, ವಿವೇಚನಾಶೀಲ, ವಿವೇಚನಾರಹಿತ ಮತ್ತು ಮೃತ್ಯುಪತ್ರದ ಮೂಲಕ ಮಾಡುವಂಥ ಟ್ರಸ್ಟ್ಗಳನ್ನು ನಾವು ವರ್ಗೀಕರಿಸಿ ನೋಡ್ಬೋದು. ಇನ್ನು ಮರಣೋತ್ತರ ಆಸ್ತಿಗಳ ವಿತರಣೆ ಕುರಿತಾಗಿ ಹೇಳ್ಬೇಕಂತಂದ್ರೆ, ಸಾರ್ವಜನಿಕ ಟ್ರಸ್ಟ್ನಲ್ಲಿಗೆ ಸ್ವತ್ತುಗಳು ಬೇರೆ ಒಂದು ಘಟಕಕ್ಕೆ ವರ್ಗಾವಣೆ ಆಗೋದು ಮಾಡೋದು ಅನ್ವಯಿಸುವುದಿಲ್ಲ. ಇಲ್ಲಿ ಏನಿದೆ, ಸಾರ್ವಜನಿಕ ಉದ್ದೇಶಕ್ಕಾಗಿ ಮಾಡಿರ್ತಾರೆ ಅಂದಮೇಲೆ ಯಾವ ನಿರ್ದಿಷ್ಟ ಉದ್ದೇಶಕ್ಕೆ ಅಲ್ಲಿ ಮಾಡಿರ್ತಾರೆ ಅದೇ ರೀತಿ ಅಲ್ಲಿ ಬಳಕೆ ಆಗ್ಬೇಕಾಗ್ತದೆ. ಹೀಗಾಗಿ ಇಲ್ಲಿ ಏನು ಬಿಲ್ ಮೂಲಕ ಮಾಡುವಂಥದ್ದು ಬರುವುದಿಲ್ಲ. ಮತ್ತೆ ಹೀಗಾಗಿ ಅಲ್ಲಿ ವ್ಯಕ್ತಿ ಒಬ್ಬ ಸಾರ್ವಜನಿಕ ಟ್ರಸ್ಟ್ ಅನ್ನ ಮಾಡಿದಾರೆ ಅಂದಮೇಲೆ ಆ ಒಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಅದು ಬಳಕೆ ಪಡ್ತದೆ, ಒಂದು ಶಾಶ್ವತವಾದ ಉದ್ದೇಶವನ್ನು ಹೊಂದಿರ್ತದೆ. ಸೊ ಹೀಗಾಗಿ ಇಲ್ಲಿ ಒಂದು ಉದ್ದೇಶಕ್ಕೆ ಮಾಡಿದಂಥ ಆಸ್ತಿ ಏನು ಇರ್ತದೆ ಆ ಆಸ್ತಿಯನ್ನ ಮತ್ತೆ ಬೇರೆ ಒಂದು ಉದ್ದೇಶಕ್ಕಾಗಿ ಬಳಸುವಂಥದ್ದು ಈ ರೀತಿ ಇಲ್ಲಿ ಬರುವುದಿಲ್ಲ. ಆದರೂ ಸಹಿತ ಅಲ್ಲಿ ವಿಲ್ಲನ್ನು ಮಾಡಿದ್ರೆ ಆ ವಿಲ್ಲಿನ ಅಂಶಗಳನ್ನು ಅಲ್ಲಿ ಪರಿಗಣಿಸಬೇಕಾಗ್ತದೆ. ಖಾಸಗಿ ಟ್ರಸ್ಟ್ನ ಸಂದರ್ಭ ಬಂದಾಗ ವಿಲ್ಲುಗಳು ಇಲ್ಲದಿದ್ದಾಗ ಸ್ವತ್ತುಗಳು ಉತ್ತರಾಧಿಕಾರಿಗಳಿಗೆ ವರ್ಗಾವಣೆ ಆಗ್ತದೆ. ಸೊ ಅಂದ್ರೆ ಇಲ್ಲಿ ಖಾಸಗಿಯಾಗಿರುವ ನಂತರ ಯಾರು ನಿರ್ದಿಷ್ಟಪಡಿಸಿದ ವ್ಯಕ್ತಿಗಳಿರ್ತಾರೆ ಅವರಿಗೆ ಮಾತ್ರ ಅದು ಬಳಕೆ ಆಗ್ತದೆ, ಅವರಿಗೆ ಮಾತ್ರ ಪ್ರತಿಫಲ ಮುಟ್ತದೆ. ಆದರೆ ಆ ವ್ಯಕ್ತಿಗಳಿಲ್ಲ ಅಥವಾ ಅಲ್ಲಿ ಅವರು ಮರಣ ಹೊಂದಿದರೆ ಅದು ಸಹಜವಾಗಿ ಅವನ ಏನು ವಿಲ್ ಮಾಡಿದಂಥ ವ್ಯಕ್ತಿಯ ವಾರಸುದಾರಿಗೆ, ಅವರಿಗೆ ಉತ್ತರಾಧಿಕಾರಿಗಳಿಗೆ ಆ ಒಂದು ಆಸ್ತಿ ವಾಪಸ್ ಬರ್ತದೆ ಅನ್ನೋದನ್ನ ಇಲ್ಲಿ ಕಾಣ್ಬೋದು. ಆದರೆ ಇಲ್ಲಿ ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿಟ್ಟಂತ ಒಂದು ಟ್ರಸ್ಟ್ ಅದರ ಸಂಬಂಧಿಸಿದಂಥ ಆಸ್ತಿ ಮತ್ತೆ ವಾಪಸ್ ಏನು ಟ್ರಸ್ಟ್ ಮಾಡಿದಂಥ ವ್ಯಕ್ತಿಗೆ ವಾಪಸ್ ಬರುವುದಿಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಒಟ್ಟಾರೆಯಾಗಿ ಈ ಸಾರ್ವಜನಿಕ ಟ್ರಸ್ಟು ಸಾರ್ವಜನಿಕ ಉದ್ದೇಶಕ್ಕಾಗಿರುತ್ತದೆ ಮತ್ತು ಖಾಸಗಿ ಟ್ರಸ್ಟು ಖಾಸಗಿ ವ್ಯಕ್ತಿಗಳ ಉಪಯೋಗಕ್ಕಾಗಿರ್ತದೆ ಅನ್ನೋದನ್ನ ನಿರ್ದಿಷ್ಟಪಡಿಸಿದ ವ್ಯಕ್ತಿಗಳಿಗೆ ಉಪಯೋಗಕ್ಕಿರ್ತದೆ ಅನ್ನೋದು ತಿಳ್ಕೊಳ್ಬೇಕು. ಮತ್ತು ಪಾರದರ್ಶಕತೆ ಮತ್ತು ಪರಿಶೀಲನೆ ಕುರಿತಾಗಿ ಹೇಳ್ಬೇಕಂದ್ರೆ ಸಾರ್ವಜನಿಕ ಟ್ರಸ್ಟ್ ಆಗಿರೋದ್ರಿಂದ ಸಾರ್ವಜನಿಕರು ಯಾರು ಬೇಕಾದರೂ ಆ ಟ್ರಸ್ಟ್ ಕುರಿತಾಗಿ ಮಾಹಿತಿಯನ್ನು ಪಡೆದು ಪ್ರವೇಶಿಸುವಂಥದ್ದು ಎಲ್ಲರಿಗೂ ಒಂದು ಮುಕ್ತವಾದಂಥ ಅವಕಾಶ ಇರ್ತದೆ. ಸೊ ಅಲ್ಲಿ ಯಾವ ರೀತಿ ಅದು ನಿರ್ವಹಣೆ ಆಗ್ತದೆ ಮತ್ತು ಅದರ ಉದ್ದೇಶ ಏನಿದೆ ಈ ಮತ್ತೆ ಅದರದ ಹಣಕಾಸಿನ ವಿವರಗಳನ್ನು ಇವನ್ನೆಲ್ಲ ಪಡೆಯುವಂಥದ್ದಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇರ್ತದೆ. ಯಾಕಂದರೆ ಸಾರ್ವಜನಿಕ ಟ್ರಸ್ಟು ಪಬ್ಲಿಕ್ ಟ್ರಸ್ಟ್ ಇರ್ತದೆ. ಆದರೆ ಖಾಸಗಿ ಟ್ರಸ್ಟ್ ಇರೋದ್ರಿಂದ ಅಲ್ಲಿ ಖಾಸಗಿಯಾಗಿರ್ತದೆ. ನಿರ್ದಿಷ್ಟಪಡಿಸಿದಂಥ ಫಲಾನುಭವಿಗಳಿಗೆ, ಅದಕ್ಕೆ ಸಂಬಂಧಿಸಿದಂಥ ವಕೀಲರು ಮತ್ತು ಕರ್ತರಿಗೆ, ಅಂದರೆ ನಿರ್ಮಾಣ ಮಾಡಿದಂಥ ವ್ಯಕ್ತಿಗೆ ಮತ್ತು ಇತರ ಏನು ಸಂಬಂಧಿತ ವ್ಯಕ್ತಿ ಇರ್ತಾರೆ ಅವರಿಗೆ ಮಾತ್ರ ಅಲ್ಲಿ ಖಾಸಗಿ ಟ್ರಸ್ಟ್ನ ಕುರಿತಾಗಿ ಹಸ್ತಕ್ಷೇಪ ಮಾಡುವಂಥದ್ದಾಗಲಿ, ಭಾಗವಹಿಸೋದಂತಾಗಲಿ, ಮಾಹಿತಿ ಪಡೆಯುವಂಥದ್ದಾಗಲಿ ಅವಕಾಶ ಇರ್ತದೆ ಅಂತ ತಿಳ್ಕೊಳ್ಬೇಕು. ಮತ್ತು ಹೊರಗಿನವರಿಗೆ ಇಲ್ಲಿ ಅವಕಾಶ ಇಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಸೊ ಇದು ಇಷ್ಟು ಏನಿದೆ ಸಾರ್ವಜನಿಕ ಟ್ರಸ್ಟು ಮತ್ತು ಖಾಸಗಿ ಟ್ರಸ್ಟ್ ನಡುವೆ ಇರುವಂಥ ವ್ಯತ್ಯಾಸ. ಒಟ್ಟಾರೆಯಾಗಿ ಖಾಸಗಿ ಮತ್ತು ಸಾರ್ವಜನಿಕ ಟ್ರಸ್ಟ್ ನಡುವಿನ ವ್ಯತ್ಯಾಸ ಮುಖ್ಯವಾಗಿ ಫಲಾನುಭವಿಗಳಲ್ಲಿ ಅದೇನೋದು ತಮಗೆ ಗಮನಕ್ಕೆ ಬರ್ತದೆ. ಅಂದರೆ ಸಾರ್ವಜನಿಕರಿಗೆ ಮಾಡಿದರೆ ಸಾರ್ವಜನಿಕ ಟ್ರಸ್ಟು, ಖಾಸಗಿ ವ್ಯಕ್ತಿಗಳಿಗೆ ಮಾಡಿದರೆ ಖಾಸಗಿ ಟ್ರಸ್ಟ್ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಖಾಸಗಿ ಟ್ರಸ್ಟ್ ನಿರ್ದಿಷ್ಟ ಏನು ಒಂದು ಒಂದು ಆವರಣದ ಅಥವಾ ಚೌಕಟ್ಟಿನ ಫಲಾನುಭವಿಗಳನ್ನು ಹೊಂದಿರ್ತದೆ. ಆದರೆ ಸಾರ್ವಜನಿಕ ಟ್ರಸ್ಟು ದತ್ತಿ ಅಥವಾ ಧಾರ್ಮಿಕ ಉದ್ದೇಶಗಳಿಗೆ ಸಾರ್ವಜನಿಕವಾದಂಥ ವ್ಯಾಪಕವಾದಂಥ ವಿಶಾಲ ವ್ಯವಸ್ಥೆಗೆ ಅದು ಅನ್ವಯಿಸುತ್ತದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಈ ಖಾಸಗಿ ಟ್ರಸ್ಟನ್ನು ಸ್ಥಾಪಿಸಲು ಷರತ್ತುಗಳೇನದಂದ್ರೆ, ಟ್ರಸ್ಟ್ನ ಕರ್ತ ಏನದಾನೆ, ನ್ಯಾಸಕರ್ತ, ಅವನಿಂದ ಒಂದು ನಿರ್ದಿಷ್ಟವಾದಂಥ ಸ್ಪಷ್ಟವಾದಂಥ ಕಾನೂನುಬದ್ಧವಾದಂಥ ಘೋಷಣೆಯಾಗಿರ್ಬೇಕಾಗ್ತದೆ. ಮತ್ತು ಅವನ ಉದ್ದೇಶ ಏನಿದೆ, ಟ್ರಸ್ಟ್ನ ಉದ್ದೇಶ ಫಲಾನುಭವಿಗಳಿಗೆ ಅದರ ಪ್ರತಿಫಲ ಮುಟ್ಟಬೇಕನ್ನೋದನ್ನ, ಫಲ ಮುಟ್ಟಬೇಕನ್ನೋದನ್ನ ಅವನು ಬರೆದಿರ್ತಾನೆ. ಒಟ್ಟಾರೆಯಾಗಿ ಟ್ರಸ್ಟ್ನ ಉದ್ದೇಶಗಳನ್ನು ಅವನು ಟ್ರಸ್ಟ್ ಕರ್ತ ತಿಳಿಸ್ಬೇಕಾಗ್ತದೆ ಮತ್ತು ನಿರ್ದಿಷ್ಟಪಡಿಸಿದ ಫಲಾನುಭವಿಗಳು ಯಾರದಾರ ಅನ್ನೋದನ್ನು ಅವನು ಸ್ಪಷ್ಟವಾಗಿ ಗುರುತಿಸಬೇಕಾಗ್ತದೆ ಈ ಖಾಸಗಿ ಟ್ರಸ್ಟ್ನೊಳಗೆ. ಮತ್ತು ಆಸ್ತಿ ವರ್ಗಾವಣೆ ಕಡ್ಡಾಯವಾಗಿ ಅವನು ಮಾಡಬೇಕಾಗ್ತದೆ. ಅಂದರೆ ಟ್ರಸ್ಟಿಗಳಿಗೆ ಅವನು ವರ್ಗಾಯಿಸಬೇಕಾಗ್ತದೆ. ಅದನ್ನು ಆ ನಿರ್ವಾಹಕರ ಮೂಲಕ ಅದನ್ನು ವರ್ಗಾವಣೆ ಮಾಡ್ಬೋದು ಅಥವಾ ನೇರವಾಗಿ ಟ್ರಸ್ಟಿಗಳಿಗೆ ವರ್ಗಾಯಿಸ್ಬೋದು. ಸೊ ಅಲ್ಲಿ ನಿರ್ವಾಹಕರು ಇರಬೇಕಂತ ಕಡ್ಡಾಯವಾಗಿ ಏನು ಇರುವುದಿಲ್ಲ. ಸೊ ನೇರವಾಗಿ ಟ್ರಸ್ಟಿಗಳಿಗೆ ಕೊಟ್ಟು ಟ್ರಸ್ಟಿಗಳು ಅದನ್ನು ನೋಡ್ಕೊಂಡು ಹೋಗ್ಬೋದು. ಮತ್ತು ಕಡ್ಡಾಯವಾಗಿ ಅವನು ತನ್ನ ಒಂದು ಆಸ್ತಿ ಮೇಲಿರುವಂಥ ತನ್ನ ಒಂದು ಮಾಲೀಕತ್ವದ ಹಕ್ಕು ಮತ್ತು ಅದರಿಂದ ಬರುವಂಥ ಆದಾಯದ ಹಕ್ಕನ್ನು ಅವನು ತ್ಯಜಿಸಬೇಕಾಗ್ತದೆ. ಸೊ ಅವಾಗ ಮಾತ್ರ ಟ್ರಸ್ಟ್ ನಿರ್ಮಾಣ ಆಗ್ತದೆ. ಈ ಎಲ್ಲ ಕಂಡೀಷನ್ಗಳನ್ನು ಪೂರೈಸಿದಾಗ ಮಾತ್ರ ಒಂದು ಖಾಸಗಿ ಟ್ರಸ್ಟು ನಿರ್ಮಾಣ ಆಗ್ತದೆ ಅಂತ ತಿಳ್ಕೊಳ್ಬೇಕು. ಇನ್ನು ಸಾರ್ವಜನಿಕ ಟ್ರಸ್ಟ್ ಅಂತ ಬಂದಾಗ ಅದರ ಕುರಿತಾಗಿ ಮತ್ತೊಂದು ವಿಡಿಯೋ ಸಂಪೂರ್ಣವಾಗಿ ಮಾಡಿ ನಾನು ತಿಳಿಸ್ತೀನಿ. ಇನ್ನು ಮೂರನೇದಾಗಿ ಇನ್ನೊಂದು ಥರ ಟ್ರಸ್ಟನ್ನು ನಾವು ಗಮನಿಸ್ಬೋದು. ಅದು ಸಾರ್ವಜನಿಕ ಖಾಸಗಿ ಟ್ರಸ್ಟ್, ಪಬ್ಲಿಕ್ ಪ್ರೈವೇಟ್ ಟ್ರಸ್ಟ್ ಅಂತ ಹೇಳ್ತೀವಿ. ಅಂದರೆ ಒಂದೇ ಟ್ರಸ್ಟ್ನೊಳಗೆ ಒಬ್ಬ ವ್ಯಕ್ತಿ ಅಥವಾ ಒಂದಷ್ಟು ವ್ಯಕ್ತಿಗಳ ಗುಂಪು ಆ ಒಂದು ಸಾರ್ವಜನಿಕ ಉದ್ದೇಶನೂ ಪಟ್ಟಿರ್ತಾರೆ, ಎಲ್ಲ ಜನರಿಗೂ ಅನ್ವಯ ಆಗುವಂಥದ್ದು. ಮತ್ತು ಅದರೊಳಗೆ ನಿರ್ದಿಷ್ಟ ವ್ಯಕ್ತಿಗಳನ್ನು ಗುರುತಿಸಿ ಇವರಿಗೂ ಸಹಿತ ಈ ಒಂದು ನಿರ್ದಿಷ್ಟ ಪ್ರತಿಫಲ ಮುಟ್ಟಬೇಕು ಅನ್ನೋದನ್ನ ಮಾಡಿದರೆ ಅದು ಎರಡು ಅಂದರೆ ದ್ವಿಗುಣ ಸ್ವರೂಪವನ್ನು ಹೊಂದಿದಂಥ ಟ್ರಸ್ಟನ್ನು ಸಹಿತ ನಿರ್ಮಾಣ ಮಾಡಿರ್ಬೋದು. ಸೊ ಆ ರೀತಿ ಅಲ್ಲಿ ಸನ್ನಿವೇಶ ಇದ್ದಾಗ ಅದು ಸ ಖಾಸಗಿ ಮತ್ತು ಸಾರ್ವಜನಿಕ ಟ್ರಸ್ಟ್ ಅಂತೇಳಿ ಅದನ್ನು ಗಮನಿಸಬೇಕಾಗ್ತದೆ. ಮುಖ್ಯ ಭಾಗ ಸಾರ್ವಜನಿಕ ಉದ್ದೇಶಕ್ಕೆ ಇರ್ಬೋದು ಅಥವಾ ಒಂದು ನಿರ್ದಿಷ್ಟ ಭಾಗ ಖಾಸಗಿ ವ್ಯಕ್ತಿಗಳಿಗೆ ಅನ್ವಯ ಆಗುವಂಥದ್ದು. ಈ ರೀತಿ ಅಲ್ಲಿ ಇದ್ದಾಗ ಈ ಖಾಸಗಿ ಭಾಗವನ್ನ ಖಾಸಗಿ ಟ್ರಸ್ಟ್ ಅಂತೇಳಿ ಗಮನಿಸಬೇಕಾಗ್ತದೆ ಮತ್ತು ಸಾರ್ವಜನಿಕ ಭಾಗವನ್ನ ಸಾರ್ವಜನಿಕ ಟ್ರಸ್ಟ್ ಅಂತೇಳಿ ಗುರುತಿಸಿಕೊಂಡು ಅದಕ್ಕೆ ಅನ್ವಯಿಸುವಂತಹ ನಿಯಮಗಳನ್ನು, ಕಾನೂನುಗಳನ್ನು ಅನ್ವಯಿಸಿಕೊಂಡು ಅದನ್ನು ನೋಡಬೇಕಾಗ್ತದೆ. ಸೊ ಈ ರೀತಿ ಇಲ್ಲಿ ಟ್ರಸ್ಟ್ಗಳನ್ನು ವರ್ಗೀಕರಿಸಿ ನಾವು ನೋಡ್ಬೋದು ಅನ್ನೋದನ್ನ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.